ಈ ದೇಶಕ್ಕೆ ಇರಬಹುದಾದಂಥ ಬಹಳ ದೊಡ್ಡ ಆಪತ್ತುಕಾರಿ ಮತ್ತು ಡೇಂಜರಸ್ ವ್ಯಕ್ತಿ ಯಾರಾದರೂ ಇದ್ದರೆ ಅದು ರಾಹುಲ್ ಗಾಂಧಿ ಅನ್ನೋದನ್ನು ತನ್ನ ಒಂದು ವಿಡಿಯೋದ ಮೂಲಕ ಅವರಿವತ್ತು ಸಾಬೀತುಪಡಿಸಿದ್ದಾರೆ. ಭಾರತ ಚೈನಾ ಬಾಯಿ ಬಾಯಿ ಅಂತೇಳಿ ನಮ್ಮ ಬಾಯಿಗೆ ವಿಷವನ್ನು ಹಾಕಿದ್ದು ಯಾರು ಅಂತಂದ್ರೆ ಅದು ಜವಾಹರ್ಲಾಲ್ ನೆಹರು. ಈ ಡ್ರೋನಿನ ಇಡೀ ಪರಿಪಾಠವನ್ನು ಅವರ ವಿವರಣೆಯನ್ನು ಗಮನಿಸಿದರೆ ಇದು ಸ್ಯಾಮ್ ಪಿತ್ರೋಡಾನೇ ಅವರಿಗೆ ಬರ್ಕೊಟ್ಟ ಟೆಕ್ಸ್ಟು, ಅದರ ಬಗ್ಗೆ ನೋ ಡೌಟ್. ಇವರಿಗೆ ಟೆಲಿಪ್ರಾಂಪ್ಟರ್ ಅಲ್ಲ, ಅದರ ಅಪ್ಪನನ್ನು ಕೊಟ್ಟರು ಕೂಡ ಇವರಿಗೆ ಹತ್ತು ನಿಮಿಷ ಭಾರತದ ಪರವಾಗಿ ಅಥವಾ ಭಾರತದ ನಿಜವಾದ ಸ್ಥಿತಿಯನ್ನ ಅಂಕಿಅಂಶಗಳ ಸಮೇತ ಭೌಗೋಳಿಕತೆಯ ಸಮೇತ ಹೇಳುವಂಥ ಸಾಧ್ಯತೆ ರಾಹುಲ್ ಗಾಂಧಿಗಿಲ್ಲ. ರಾಹುಲ್ ಗಾಂಧಿ ಎಂಥ ಒಂದು ದುರದೃಷ್ಟಕರ ಸ್ಥಿತಿಯಲ್ಲಿ ನಿಂತಿದ್ದಾರೆ ಅಂತಂದ್ರೆ, ಅವರು ಯಾವ ಮಾತಾಡಿದ್ರೂ ಅದು ವಿವಾದ ಆಗ್ತಾ ಇದೆ, ಅವರು ಯಾವ ಮಾತಾಡಿದ್ರೂ ಅದು ದೇಶದ್ರೋಹದ ಮಾತಾಗ್ತಾ ಇದೆ, ಯಾವುದೇ ಮಾತಾಡಿದ್ರು ಕಾಂಗ್ರೆಸ್ಸಿನ ಒಳಹೂಟ, ಒಳತಂತ್ರ, ಷಡ್ಯಂತ್ರ ಅವರ ಬಾಯಿಂದಲೇ ಹೊರಗೆ ಬರ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಮೊದಲಿನಿಂದಲೂ ನಾನು ಮತ್ತು ನನ್ನಂಥವರು ರಾಹುಲ್ ಗಾಂಧಿಯ ದೇಶದ್ರೋಹದ ಚಟುವಟಿಕೆಯ ಬಗ್ಗೆ ನಿರಂತರವಾಗಿ ನಾವು ಮಾತಾಡ್ತಾ ಬಂದಿದ್ದೆವು. ಅದರಲ್ಲೂ ಅವರು ಸಂಸತ್ತಿನಲ್ಲೇ ಚೈನಾದ ಬಗ್ಗೆ ಮಾತಾಡ್ತಾ ಇರುವ ರೀತಿಯನ್ನು ನೋಡಿದರೆ, ಆ ಬಾಡಿ ಲ್ಯಾಂಗ್ವೇಜನ್ನು ನೋಡಿದರೆ, ಅವರು ಬಳಸುವ ಭಾಷೆಯನ್ನು ಗಮನಿಸಿದರೆ, ಅವರು ಚೀನಾ ಸರ್ಕಾರದೊಟ್ಟಿಗೆ ಅವರ ಯು ಪಿ ಎ ಗೌರ್ಮೆಂಟಿನ ಅವಧಿಯಲ್ಲಿ ಅವರು ಒಂದು ಒಳ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥ ಬಿ ಜೆ ಪಿಯ ತರ್ಕ ಮತ್ತು ಆರೋಪ ಏನಿತ್ತಲ್ಲ, ಅದಕ್ಕೆ ಹೆಜ್ಜೆ ಹೆಜ್ಜೆಗೂ ಸಾಕ್ಷ್ಯವನ್ನು ಅವರೇ ಒದಗಿಸ್ತಾ ಇದ್ರು. ಅದಕ್ಕೆ ಈಗ ಜಾಗತಿಕ ಮಟ್ಟದಲ್ಲಿ ತನ್ನ ಅಜ್ಞಾನ, ತನ್ನ ಬುದ್ಧಿಮಟ್ಟ, ಯಾವುದೇ ರೀತಿಯಲ್ಲೂ ಒಂದು ಸಂಶೋಧನೆ ಮಾಡುವ, ಅದಕ್ಕೊಂದು ಟೀಮನ್ನು ಇಟ್ಕೊಂಡು ಒಂದು ಮಾತನ್ನು, ವಾದವನ್ನು ಆಡಳಿತ ಪಕ್ಷದ ವಿರುದ್ಧವಾಗಿ ಬಳಸುವಾಗ, ಮಂಡಿಸುವಾಗ ಯಾವ ರೀತಿಯ ಒಂದು ತಯಾರಿ ಬೇಕು ಅನ್ನುವಂಥ ಒಂದು ಕನಿಷ್ಠ ಮಟ್ಟದ ಜ್ಞಾನವೂ ಇಲ್ಲ ರಾಹುಲ್ ಗಾಂಧಿಗೆ. ನೂರ ನಲವತ್ತು ಕೋಟಿ ಭಾರತೀಯರ ಪ್ರಾತಿನಿಧಿಕವಾದಂಥ ಒಂದು ಪ್ರತಿಪಕ್ಷದ ಧುರೀಣನಾಗಿ ತನ್ನ ಮಾತು ಎಷ್ಟು ತೂಕಬದ್ಧವಾಗಿರಬೇಕು, ಎಷ್ಟು ಕ್ಲಪ್ತವಾಗಿರಬೇಕು, ಎಷ್ಟು ಅದು ಸಂಶೋಧಿತ ಸತ್ಯವಾಗಿರಬೇಕು ಅನ್ನುವಂಥ ಒಂದು ಕನಿಷ್ಠ ಜ್ಞಾನವೂ ಇಲ್ಲದೆ ಇದ್ದಂಥ ಒಬ್ಬ ದಡ್ಡ ಮತ್ತು ಈ ದೇಶಕ್ಕೆ ಇರಬಹುದಾದಂಥ ಬಹಳ ದೊಡ್ಡ ಆಪತ್ತುಕಾರಿ ಮತ್ತು ಡೇಂಜರಸ್ ವ್ಯಕ್ತಿ ಯಾರಾದರೂ ಇದ್ದರೆ ಅದು ರಾಹುಲ್ ಗಾಂಧಿ ಅನ್ನೋದನ್ನು ತನ್ನ ಒಂದು ವಿಡಿಯೋದ ಮೂಲಕ ಅವರಿವತ್ತು ಸಾಬೀತುಪಡಿಸಿದ್ದಾರೆ.
ಅವರಿವತ್ತು ಪಾಕಿಸ್ತಾನವನ್ನು ಮಿತ್ರ ರಾಷ್ಟ್ರ ಅಂತಾರೆ, ಬಾಂಗ್ಲಾವನ್ನು ಮಿತ್ರ ರಾಷ್ಟ್ರ ಅಂತಾರೆ, ಟರ್ಕಿಯನ್ನು ಮಿತ್ರ ರಾಷ್ಟ್ರ ಅಂತಾರೆ. ಎಲ್ಲೋ ನಿಮಗೆ ಗಾಜಾಪಟ್ಟಿಯಲ್ಲಿ ಮಾರಣಾಂತಿಕವಾಗಿ, ಹಿಂಸಾತ್ಮಕವಾಗಿ ಮನುಷ್ಯತ್ವವನ್ನು ಮೀರಿದ ಮಕ್ಕಳನ್ನೇ ಕೊಚ್ಚಿ ಹಾಕುವಂಥ ಹಮಾಸ್ನೊಟ್ಟಿಗೆ ತಮ್ಮ ಸ್ನೇಹ ಸಂಬಂಧವನ್ನು ಅವರು ಕುದುರಿಸ್ಕೊಳ್ತಾರೆ. ಜಾಗತಿಕ ಮಟ್ಟದ ಭಯೋತ್ಪಾದಕ ಸಂಘಟನೆಯೊಟ್ಟಿಗೆ ವಿಶ್ವಾಸಾರ್ಹವಾದಂಥ ಮಾತುಕತೆಯನ್ನು ನಡೆಸ್ತಾರೆ. ಬ್ರೆಜಿಲ್ಗೆ ಹೋಗಿ ಪಾಕಿಸ್ತಾನದ ಹರಾಮಿಗಳೊಟ್ಟಿಗೆ ಅವರು ಅಲ್ಲಿ ಮೀಟಿಂಗನ್ನು ಮಾಡಿ ಬರ್ತಾರೆ. ಈಗ ಅವರು ಇಂಥದ್ದೇ ಚಟುವಟಿಕೆಗೆ, ಇಂಥದ್ದೇ ಒಂದು ಕೃತ್ಯಕ್ಕೆ ಕೈ ಹಾಕುವ ಮೂಲಕ ತನ್ನನ್ನು ತಾನು ಬೌದ್ಧಿಕವಾಗಿ ಎಷ್ಟು ಸೊನ್ನೆ ಅನ್ನುವುದನ್ನು ಬೆತ್ತಲುಗೊಳಿಸಿಕೊಳ್ಳುವುದರ ಜೊತೆ ಜೊತೆಗೆ ಭಾರತದಂಥ ಭಾರತದ ಒಟ್ಟು ಬೆಳವಣಿಗೆಯನ್ನು, ಇವತ್ತು ಭಾರತ ಐದನೇ ಅತ್ಯಂತ ಕೈಗಾರಿಕೋತ್ಪನ್ನದ ಬಲಾಢ್ಯ ರಾಷ್ಟ್ರ ವಿಶ್ವದಲ್ಲಿ, ಐದನೇ ಅತ್ಯಂತ ಆರ್ಥಿಕವಾಗಿ ಬಹಳ ದೊಡ್ಡ ಎತ್ತರಕ್ಕೆ ಬೆಳೆದಂಥ ದೇಶ. ಇದೇ ಇವತ್ತು ಶಶಿ ತರೂರಂಥವರು ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯಮಾನಕ್ಕೆ ಕಣ್ಣಿಗೆ ಎಣ್ಣೆ ಹಾಕಿಕೊಂಡು ನೋಡುವಂಥ ಒಬ್ಬ ಮನುಷ್ಯ. ಆ ಮನುಷ್ಯನ ಬಾಯಿಂದಲೇ ಟ್ರಂಪ್ ಮತ್ತು ಮೋದಿಯವರ ಒಂದು ಮೊನ್ನಿನ ಭೇಟಿ ಅದು ಭಾರತದ ಭವಿಷ್ಯಕ್ಕೆ ಎಷ್ಟು ಮಹತ್ವದ ಕೊಡುಗೆಯನ್ನು ಕೊಡಲಿದೆ, ವರ್ತಮಾನದಲ್ಲಿ ಅದು ಎಂಥ ಒಂದು ಪ್ರಮುಖವಾದಂಥ ಭೇಟಿ, ಆ ಭೇಟಿಯ ಒಟ್ಟು ಫಲಶ್ರುತಿ ಏನು ಭಾರತಕ್ಕೆ ಅನ್ನೋದನ್ನು ಕಾಂಗ್ರೆಸ್ಸಿಗರೇ ಕಣ್ಣು ಕೆಂಪು ಹಾಗ ಹಾಗಾಗಿ ಕಾಂಗ್ರೆಸ್ಸಿನ ಮುಖವಾಣಿಯಲ್ಲಿ ಇವತ್ತು ಅವರನ್ನು ಬಹಳ ದೊಡ್ಡದಾಗಿ ಪ್ರಶ್ನಿಸ್ತಾ ಇದ್ದಾರೆ ಮತ್ತು ಅವರ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ಅದು ಯಾವುದನ್ನೂ ಲೆಕ್ಕಿಸದೇನೆ ಮೋದಿಯವರು ಎಂಥ ಅದ್ಭುತವಾದಂಥ ಚಾರಿತ್ರಿಕವಾದಂಥ ಕೆಲಸವನ್ನು ಮಾಡಿ ಬಂದರು ಅನ್ನೋದನ್ನು ಶಶಿ ತರೂರಂಥವರು ಮಾತಾಡಿದರು, ಪಬ್ಲಿಕ್ಕಲ್ಲಿ ಮಾತಾಡಿದರು, ಮಾಧ್ಯಮದ ಎದುರು. ಅಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಎಕ್ಸ್ನಲ್ಲಿ ಒಂಬತ್ತು ನಿಮಿಷ ಹದಿನೈದು ಸೆಕೆಂಡಿನ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ.
Unfortunately, they don't allow us to fly these in Lutyens, Delhi. This is a D J I drone made in China. This has come from the toy industry. And that's really the powerful thing. This is actually where we should be playing. And the network that produces this is where the real value is. And all A I is actually going to be operating on this network. And the sad fact, we don't make any of the components inside this. We don't understand how it's made. We certainly don't make any of the optics. We don't understand how it's made. So when I hear talks about, you know, I heard the Prime Minister say we are going to be number one in A I. I mean, it's complete junk, because you cannot be number one in A I unless you have a production network or Not so effective, but at least you have consumption data. Now, people, people think that you can make in India. You can have an Adani Defense or somebody else make in India and you'll get this. You won't. All Adani Defense does, or all our defense guys do, is actually assemble. This emerges from a production network. This is the result of a production network. And that's what I'm talking about.
ಅದು ಚೈನಾ ನಿರ್ಮಿತ ಒಂದು ಡ್ರೋನಿನ ವಿಡಿಯೋ. ಡಿ ಜಿ ಐ ಎನ್ನುವ ಕಂಪನಿ, ಚೈನಾದ ಡಿ ಜಿ ಐ ಎನ್ನುವ ಕಂಪನಿ ನಿರ್ಮಿಸಿದ ಈ ಡ್ರೋನು ಅವರು ಮೊದಲು ಆ ವಿಡಿಯೋದಲ್ಲಿ ಹಾರಿಸ್ತಾರೆ ಸ್ವತಃ, ಮತ್ತು ಅವರದೇ ಆ ಲೈಬ್ರರಿಯಲ್ಲಿ ಕೂತ್ಕೊಂಡು ಅದರ ಇಡೀ ಬಿಡಿ ಭಾಗಗಳ ಬಗ್ಗೆ, ಅದರ ಶಕ್ತಿಯ ಬಗ್ಗೆ, ಅದರ ಸಾಮರ್ಥ್ಯದ ಬಗ್ಗೆ, ಅದರ ತಂತ್ರಜ್ಞಾನದ ಶ್ರೇಷ್ಠತೆಯ ಬಗ್ಗೆ ಆ ಬಹಳ ವಿವರಣಾತ್ಮಕವಾಗಿ ಮಾತಾಡ್ತಾರೆ. ಎಲ್ಲೋ ಒಂದು ಕಡೆ ನೀವು ಎಣಿಸ್ಬೇಕು, ರಾಹುಲ್ ಗಾಂಧಿ ಈ ಡಿ ಜಿ ಐ ಕಂಪನಿಯ ವಿ ಏನು ಡ್ರೋನ್ ಇದೆ ಅದರ ಭಾರತದ ಬಹುಶಃ ಎಂಬಾಸಡರ್ ಇರಬೇಕು, ಭಾರತದ ಪ್ರಚಾರದ ಮುಖ್ಯಸ್ಥನಿರಬೇಕು ಅನ್ನುವಂಥ ರೀತಿಯಲ್ಲಿ ಅದನ್ನು ಇಡೀಯದಾಗಿ ಪರಿಚಯಿಸ್ತಾ ಪ್ರಚಾರಕ್ಕೆ ಒಡ್ಡುತ್ತಾ ಹೋಗ್ತಾರೆ. ಜೊತೆ ಜೊತೆಗೆ ಮಾತಾಡ್ತಾರೆ. ಮೋದಿಯವರು ಟೆಲಿಪ್ರಾಂಪ್ಟರನ್ನು ಇಟ್ಕೊಂಡು ಎ ಐ ಬಗ್ಗೆ ಮಾತಾಡ್ತಾರೆ, ತಂತ್ರಜ್ಞಾನದ ಬಗ್ಗೆ ಮಾತಾಡ್ತಾರೆ. ಆದರೆ ಅದೇ ಶತ್ರು ರಾಷ್ಟ್ರಗಳು ಅಥವಾ ಅದೇ ನಮ್ಮ ಪ್ರತಿಸ್ಪರ್ಧಿ ರಾಷ್ಟ್ರಗಳು, ಶತ್ರು ರಾಷ್ಟ್ರ ಅಂತ ಬಳಸುವುದಿಲ್ಲ ಅವರು, ಅವರಿಗೆ ಚೈನಾ ಮಿತ್ರ ರಾಷ್ಟ್ರ. ಅವರ ಸ್ಯಾಮ್ ಅಂಕಲ್ ಇದ್ದಾರಲ್ಲ, ಅವರು ಕೂಡ ಒಂದು ಪ್ರಶ್ನೆಗೆ ಉತ್ತರಿಸ್ತಾ ಇವತ್ತು ಚೈನಾದ ಒಟ್ಟು ಬೆದರಿಕೆಯನ್ನ ಟ್ರಂಪ್ ಮತ್ತು ಮೋದಿಯವರು ಯಾವ ರೀತಿ ಎದುರಿಸಬಲ್ಲರು ಅಂತಂದ್ರೆ, ಚೈನಾ ಒಂದು ಮಿತ್ರ ರಾಷ್ಟ್ರವೇ ಹೊರತು ಶತ್ರು ರಾಷ್ಟ್ರವೇ ಅಲ್ಲ. ಯಾವತ್ತೂ ಚೈನಾದ ಬಗ್ಗೆ ನಾವು ಶತ್ರು ಭಾವನೆಯನ್ನು ಬೆಳೆಸ್ಕೊಂಡಿದ್ದೇವೆ, ಯಾಕೆ ಬೆಳೆಸ್ಕೋಬೇಕು? ಚೈನಾ ನಮಗೆ ಮಿತ್ರ ರಾಷ್ಟ್ರವೇ ಹೊರತು ಶತ್ರು ರಾಷ್ಟ್ರವೇ ಅಲ್ಲ ಅಂತ ಒಂದು ವಿವಾದಾತ್ಮಕವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ನಮಗೆ ಮತ್ತು ಬಿ ಜೆ ಪಿಯವರಿಗೆ, ಎನ್ ಡಿ ಎಗೆ, ಭಾರತವನ್ನು ಪ್ರೀತಿಸುವವರಿಗೆ ಅದು ವಿವಾದಾತ್ಮಕ ಹೇಳಿಕೆ ಅಂತ ಅನಿಸ್ಬೋದು. ಆದರೆ ಕಾಂಗ್ರೆಸ್ಸಿನ ಆತ್ಮಪೂರ್ವಕವಾದಂಥ ನಿವೇದನೆ ಅದು, ಹೇಳಿಕೆ. ಮತ್ತು ಅವರೊಟ್ಟಿಗೆ ತಾವು ಎಂಥ ಒಂದು ಒಳ ಒಪ್ಪಂದವನ್ನು ಮಾಡಿಕೊಂಡಿದ್ದೇವೆ, ನಮ್ಮ ಕೈಗೆ ಅಧಿಕಾರ ಬಂದರೆ ಹೇಗೆ ನಾವು ಚೈನಾವನ್ನು ಭಾವಿಸ್ತೇವೆ ಮತ್ತು ಚೈನಾದೊಟ್ಟಿಗೆ ಎಂಥ ಸಂಬಂಧವನ್ನು ಬೆಳೆಸ್ತೇವೆ, ಚೈನಾಕ್ಕೆ ಭಾರತವನ್ನು ಹೇಗೆ ಅಡವಿಡ್ತೇವೆ, ಮಾರಾಟ ಮಾಡ್ತೇವೆ ಅನ್ನೋದನ್ನು ಸೂಚ್ಯವಾಗಿ ಸ್ಯಾಮ್ ಪಿತ್ರೋಡ ಹೇಳಿದ್ದಾರೆ. ನಿಮಗೆ ಜ ನೆಹರು ಕಾಲದಲ್ಲಿ ಗೊತ್ತು, ನಮ್ಮ ಆಯಕಟ್ಟಿನ ಜಾಗವನ್ನು ಹೇಗೆ ಬಿಟ್ಟುಕೊಟ್ಟಿದ್ದಾರೆ ಅಂತ ಗೊತ್ತು.
ಲಕ್ಷಾಂತರ ಚದರ ಕಿಲೋಮೀಟರನ್ನು ಯಾವುದೇ ರೀತಿಯ ಹಿಂದು ಮುಂದೆ ನೋಡದೇನೆ ಚೈನಾಕ್ಕೆ ಅವರು ದಾನ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಭಾರತ ಚೈನಾ ಬಾಯಿ ಬಾಯಿ ಅಂಥೇಳಿ ನಮ್ಮ ಬಾಯಿಗೆ ವಿಷವನ್ನು ಹಾಕಿದ್ದು ಯಾರು ಅಂತಂದರೆ ಅದು ಜವಾಹರ್ಲಾಲ್ ನೆಹರು. ಹಾಗಾಗಿ ಅಲ್ಲಿಂದ ಇಲ್ಲಿಯವರೆಗೂ ಕಮ್ಯುನಿಸ್ಟ್ ರಾಷ್ಟ್ರದೊಟ್ಟಿಗೆ ಕಮ್ಯುನಿಸಂ ಸಿದ್ಧಾಂತವನ್ನು, ಕಮ್ಯುನಿಸಮಿನ ಧುರೀಣರನ್ನು ಸಂಪೂರ್ಣವಾಗಿ ಪೇಯ್ಡ್ ಅಂದರೆ ಅವರಿಗೆ ಹಣ ಕೊಟ್ಟು, ಅಧಿಕಾರ ಕೊಟ್ಟು, ನೆಲೆಯನ್ನು ಕೊಟ್ಟು ಜವಾಹರ್ಲಾಲ್ ನೆಹರು ಯಾವ ರೀತಿ ಬಳಸಿಕೊಂಡು ಈ ದೇಶದ ಇಡೀ ಇತಿಹಾಸವನ್ನು, ಸಂಸ್ಕೃತಿಯನ್ನು ಕಂಪ್ಲೀಟಾಗಿ ಬದಲಾವಣೆ ಮಾಡಿದರು, ತಿರುಚಿದ್ರು ಅನ್ನೋದನ್ನು ನಾವು ಆಗಾಗ ಆಗಾಗ ನಾನು ಹೇಳ್ತಾ ಬಂದಿದ್ದೇನೆ. ಸಂದೀಪ್ ಬಾಲಕೃಷ್ಣ ಅವರು ಕೂಡ ಅದ್ಭುತವಾಗಿ ಅದರ ಎಲ್ಲ ಆಧಾರಗಳನ್ನು ಕೊಟ್ಟು ಮಾತಾಡ್ತಾ ಇದ್ದಾರೆ ನಮ್ಮ ಚಾನಲಲ್ಲಿ. ಅಂದರೆ ಇಡೀ ಭಾರತದ ಜನತಂತ್ರ ವ್ಯವಸ್ಥೆಯನ್ನು ಈ ಕಮ್ಯುನಿಸಮಿನ ಪ್ರೇಮದಿಂದ ಮತ್ತು ರಷ್ಯಾವೋ ಅಥವಾ ಚೈನಾವೋ ಇತ್ಯಾದಿ ತಾವು ಬಾಯಿ ಬಾಯಿ ಅಂತ ತೋರಿಸ್ಕೊಳ್ಳುವ ಮೂಲಕ ನೆಹರು ಭಾರತಕ್ಕೆ ಎಂಥ ಒಂದು ಕೆಟ್ಟ ಭವಿಷ್ಯವನ್ನು ನಿರ್ಮಾಣ ಮಾಡಿ ಹೋದರು ಅನ್ನೋದನ್ನು ನಾವು ಭಾಳ ಕೂಲಂಕಷವಾಗಿ ನೋಡ್ತಾ ಬಂದಿದ್ದೇವೆ. ಅದರ ಸಂತಾನದ ಬೀಜ ಇದು ರಾಹುಲ್ ಗಾಂಧಿ. ಅವ್ರು ಹೇಳ್ತಾರೆ, ಭಾರತದಲ್ಲಿ ಡ್ರೋನ್ ಇವತ್ತು ತಂತ್ರಜ್ಞಾನ ಏನಿದೆ ಅದು ಯಾವ ರೀತಿಯಲ್ಲೂ ಬೆಳೆದಿಲ್ಲ. ಡ್ರೋನ್ ಅನ್ನುವುದು ಕೇವಲ ಒಂದು ಆವಿಷ್ಕಾರ ಅಲ್ಲ, ತಂತ್ರಜ್ಞಾನ ಅಲ್ಲ, ಇವತ್ತು ಉತ್ಪಾದನಾ ವ್ಯವಸ್ಥೆಯ ಒಂದು ನಿರ್ಣಾಯಕವಾದಂಥ ಒಂದು ಸಾಕ್ಷಿ ಪ್ರಜ್ಞೆ ಅದು ಅನ್ನುವ ರೀತಿಯಲ್ಲಿ ಅದನ್ನು ಮಾತಾಡ್ತಾರೆ. ಕೈಗಾರಿಕಾ ವ್ಯವಸ್ಥೆಯ ಒಂದು ಸ್ಥಿತಿಗತಿಯನ್ನು ಸಂಕೇತಿಸುವ, ಅದರ ಶ್ರೇಷ್ಠತೆಯನ್ನು ಸಂಕೇತಿಸುವ ಒಂದು ಉಪಕರಣ ನಮ್ಮ ಭಾರತದಲ್ಲಿ ಕೇವಲ ಬಾಯಿ ಮಾತಾಗ್ತಾ ಇದೆಯೇ ಹೊರತು ಯಾವುದೇ ತಂತ್ರಜ್ಞಾನದ ಅಳವಡಿಕೆಯಾಗಲಿ, ತಂತ್ರಜ್ಞಾನದ ಉಪಯೋಗವಾಗಲಿ, ತಂತ್ರಜ್ಞಾನವನ್ನು ಬಳಸ್ಕೊಳ್ಳುವ ದಿಕ್ಕಿನಲ್ಲಾಗಲಿ ನಮ್ಮದು ಶೂನ್ಯ ಸಂಪಾದನೆ. ಟೆಲಿಪ್ರಾಂಪ್ಟರ್ನ ಇಟ್ಕೊಂಡು ಮಾತಾಡ್ತಾರೆ ಹೊರತು ಅವರು ಯಾವುದೇ ರೀತಿಯ ಈ ತಂತ್ರಜ್ಞಾನದ ಒಂದು ಆವಿಷ್ಕಾರದಲ್ಲಿ, ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವುದರಲ್ಲಿ ನಾವು ಯಾವ ಹೆಜ್ಜೆಯನ್ನು ಇಟ್ಟಿಲ್ಲ. ಡ್ರೋನನ್ನು ಇವತ್ತು ಅದಾನಿ ಅಂತ ಕಂಪನಿ, ಅಲ್ಲೂ ಅದಾನಿಯನ್ನು ಹೇಳತ್ತರ್ತಾರೆ ಅವರು, ಅದಾನಿ ಅಂತ ಕಂಪನಿ ಡ್ರೋನನ್ನು ನಿರ್ಮಾಣ ಮಾಡ್ತದೆ ಅಂತ ಉದ್ಘೋಷ ಮಾಡ್ತಾರೆ. ಆದರೆ ಅದರ ಕಾಂಪೋನೆಂಟನ್ನು, ಅದರ ಬಿಡಿ ಭಾಗಗಳನ್ನು ಉತ್ಪಾದಿಸುವ ಒಂದೇ ಒಂದು ವ್ಯವಸ್ಥೆಯು ಭಾರತದಲ್ಲಿಲ್ಲ ಅಂತಾರೆ. ಇದೆಲ್ಲದಕ್ಕೂ ಉತ್ತರವನ್ನು ಮುಂದಿನ ಹಂತದಲ್ಲಿ ಕೊಡ್ತೇವೆ ನಾವು. ಅದಕ್ಕೆ ಡ್ರೋನ್ ಒಕ್ಕೂಟದ ಅಧ್ಯಕ್ಷರೇ ಅವರು ಸ್ಮಿತ್ ಶಾ ಅವರು ಅದೇ ಎಕ್ಸ್ನಲ್ಲಿ ಅವರ ರಾಹುಲ್ ಗಾಂಧಿಯ ಇಡೀ ಛದ್ಮವೇಷವನ್ನು, ಮುಖವಾಡವನ್ನು, ಬೌದ್ಧಿಕ ದಿವಾಳಿತನವನ್ನು ಬಿಚ್ಚಿ ನಿಲ್ಲಿಸಿದ್ದಾರೆ. ಅದನ್ನು ಹೇಳ್ತೇವೆ. ಅದಕ್ಕೂ ಮೊದಲು ಎಂಥ ಡೇಂಜರಸ್ ಆದಂಥ ಒಂದು ಹೆಜ್ಜೆಯನ್ನು ಪ್ರತಿಪಕ್ಷದ ನಾಯಕನಾದಂಥ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತಂಥ rahul gandhi ಇಟ್ಟಿದ್ದಾರೆ ಅಂತಂದರೆ, ಇದೇ ಡಿ ಜಿ ಐ ಸಂಸ್ಥೆ ನಿರ್ಮಾಣ ಮಾಡಿದ ಈ ಡ್ರೋನು ಎರಡು ಸಾವಿರದ ಇಪ್ಪತ್ತೆರಡರಿಂದ ಭಾರತದಲ್ಲಿ ನಿಷೇಧಿಸಲ್ಪಟ್ಟಿದೆ. ನಮ್ಮಲ್ಲಿ ಅದನ್ನು ಹಾರಿಸುವ ಹಾಗೆ ಇಲ್ಲ. ಓವಿಯೇಷನ್ ಏವಿಯೇಷನ್ ಡಿಪಾರ್ಟ್ಮೆಂಟನ್ನು ಅದಕ್ಕೆ ಪರ್ಮಿಷನ್ ತಗೋಬೇಕು, ನಮ್ಮ ಸೈನ್ಯದಿಂದ ಪರ್ಮಿಷನ್ ತಗೋಬೇಕು, ಅದಕ್ಕೆ ಅದರದೇ ಆದಂಥ ಒಂದು ಅನುಮತಿ ಪಡೆಯುವಂಥ ಪ್ರಕ್ರಿಯೆ ಅಂತಿದೆ. ಯಾವುದೇ ಏವಿಯೇಷನ್ ಡಿಪಾರ್ಟ್ಮೆಂಟೋ ಅಥವಾ ಇನ್ನಿತರ ಭದ್ರತಾ ವ್ಯವಸ್ಥೆಯೋ ಎಲ್ಲಿಂದನೂ ಪರ್ಮಿಷನ್ ತೆಗೆದುಕೊಳ್ಳದೇನೆ ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ನಿಷೇಧಿಸಲ್ಪಟ್ಟಂಥ ಈ ಡಿ ಜಿ ಐ ಸಂಸ್ಥೆಯ ಡ್ರೋನನ್ನು ಹಾರಿಸ್ತಾರೆ ಡೆಲ್ಲಿ ಅಂತ. ಡೆಲ್ಲಿಯಲ್ಲಿ ಇವತ್ತು ದೆಹಲಿ ಅತ್ಯಂತ ಸೂಕ್ಷ್ಮ ಪ್ರದೇಶ, ಅಲ್ಲಿ ಯಾವುದೇ ಡ್ರೋನು ಇದು ಅಂತಲ್ಲ, ಯಾವ ಡ್ರೋನನ್ನು ಹಾರಿಸಲಿಕ್ಕೆ ಅಲ್ಲಿಯ ಪರ್ಮಿಷನ್ ಇಲ್ಲ. ಅಂಥ ಒಂದು ದೆಹಲಿಯಲ್ಲಿ ಡ್ರೋನನ್ನು ಹಾರಿಸುವ ಮೂಲಕ ಅದರನ್ನು ಇಟ್ಟುಕೊಂಡು ಪಾಠ ಮಾಡ್ತಾರೆ ಭಾರತಕ್ಕೆ ಅಂತ ಆದರೆ, ಇವರು ದೇಶ ಪ್ರೇಮಿಯೋ ದೇಶದ್ರೋಹಿಯೋ ಅಥವಾ ದೆಹಲಿಯ ಇಡೀ ವಾತಾವರಣವನ್ನು, ಸೂಕ್ಷ್ಮತೆಯನ್ನು, ಸೂಕ್ಷ್ಮ ಆಯಕಟ್ಟಿನ ಪ್ರದೇಶವನ್ನು ಚೈನಾಕ್ಕೆ ಏನಾದರೂ ಅದರ ಚಿತ್ರಿಸಿ ಕಳಿಸುವ ವ್ಯವಸ್ಥೆ ಮಾಡಿದ್ದಾರೋ, ಆಲ್ರೆಡಿ ಕಳಿಸಿದ್ದಾರೋ, ಈ ಎಲ್ಲ ಪ್ರಶ್ನೆಗಳು ಇವತ್ತು ಚರ್ಚೆಗೆ ಮುಂದಾಗ್ತಾ ಇದೆ. ಅಂದರೆ ಎಂಥ ಒಂದು ದುಷ್ಟತನ, ಎಂಥ ಒಂದು ದುರಂಕಾರ, ನಾನು ಏನು ಮಾಡಿದರೂ ನಡೀತದೆ, ಏನು ಮಾತಾಡಿದರೂ ದಕ್ಕಿಸ್ಕೊಳ್ತೇನೆ. Who are you and ನಿಮ್ಮ ಟೀಮು, ನೀವು ಯಾರು ನನ್ನನ್ನು ಕೇಳಲಿಕ್ಕೆ? ದ್ವಿಪೌರತ್ವ ಹೊಂದ್ತೇನೆ, ಬಾಂಗ್ಲಾದ ಬಿ ಎನ್ ಪಿ ಒಟ್ಟಿಗೂ ಸಂಬಂಧವನ್ನು ಬೆಳೆಸ್ತೇನೆ, ಮತ್ತೆ ಅಮೆರಿಕ ಮತ್ತು ಇಂಗ್ಲೆಂಡಿನ ಭೇಟಿಯಲ್ಲಿ ನಾನು ಭಯೋತ್ಪಾದಕರು ಭಾರತಕ್ಕೆ ಬೇಕಾದಂಥ ನಂಬರ್ ಒನ್ ಖದೀಮರನ್ನ, ಆರೋಪಿಗಳನ್ನ, ಅಪರಾಧಿಗಳನ್ನ ನಾನು ಭೇಟಿ ಮಾಡ್ತೇನೆ. ಇಡೀ ದೇಶದ ಮಾನ ಮರ್ಯಾದೆಯನ್ನ ದೇಶದ ಒಳಗೆ ನಿಂತು ದೇಶದ ಹೊರಗೆ ಕೂತು ನಾನು ಹರಾಜಾಗ್ತೇನೆ. ಪಾಕಿಸ್ತಾನವನ್ನ ಮಿತ್ರ ರಾಷ್ಟ್ರ ಅಂತೇನೆ, ಚೈನಾ ನಮ್ಮ ಮಿತ್ರ ರಾಷ್ಟ್ರ ಅಂತಾರೆ ಸ್ಯಾಮ್ ಅಂಕಲ್ಲು. ಯಾಕಂತಂದ್ರೆ ಈ ಡ್ರೋನಿನ ಇಡೀ ಪರಿಪಾಠವನ್ನು ಅವರ ವಿವರಣೆಯನ್ನು ಗಮನಿಸಿದರೆ ಇದು ಸ್ಯಾಮ್ ಪಿತ್ರೋಡಾನೇ ಅವರಿಗೆ ಬರ್ಕೊಟ್ಟ ಟೆಕ್ಸ್ಟು, ಅದರ ಬಗ್ಗೆ ನೋ ಡೌಟ್. ಯಾಕಂತಂದ್ರೆ ಒಂದು ಡ್ರೋನಿನ ಬಗ್ಗೆ, ಅದರ ಕಾಂಪೋನೆಂಟ್ಸ್ ಬಗ್ಗೆ, ಅದರ ಇಂಟರ್ನಲ್ ಇಡೀಯದಾದಂಥ ಒಂದು ಶಕ್ತಿ ಸಾಮರ್ಥ್ಯದ ಬಗ್ಗೆ ಇಷ್ಟು ವಿವರಣಾತ್ಮಕವಾಗಿ ಮಾತಾಡುವ ತಾಕತ್ತು ಖಂಡಿತವಾಗಿಯೂ rahul gandhiಗೆ ಇಲ್ಲ. ಇದ್ದಿದ್ರೆ ನಿಷೇಧಿತ ಡ್ರೋನನ್ನು ಅವರು ಹಾರಿಸ್ತಿರ್ಲಿಲ್ಲ ಒಬ್ಬ ಪ್ರತಿಪಕ್ಷ ನಾಯಕನಾಗಿ. ಇದಕ್ಕೆ ದೇಶದ ಜನತೆಗೆ ಕಾಂಗ್ರೆಸ್ ಉತ್ತರಿಸಬೇಕಾಗತ್ತೆ. ಅದರ ಜೊತೆಗೆ ಎಲಾನ್ ಮಸ್ಕ್ ಇವತ್ತು ಇತ್ತೀಚೆಗೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು, ನಿಮಗೆ ಗೊತ್ತಿದೆ. ಡಿಪಾರ್ಟ್ಮೆಂಟ್ ಆಫ್ ಎಫಿಷಿಯನ್ಸಿ ಅದರ ಮುಖ್ಯಸ್ಥರಾಗಿ ಬೈಡನ್ ಸರ್ಕಾರದಲ್ಲಿ ಯಾವ್ಯಾವ ದೇಶಕ್ಕೆ ಎಷ್ಟೆಷ್ಟು ಏಡ್ ಹೋಗಿತ್ತು, ಇದೇ ಇಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲಿ ನೂರ ಎಂಬತ್ತೆರಡು ಕೋಟಿ ಅಂದರೆ ಮತದಾರರ ಉತ್ಸಾಹವನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಮತಗಟ್ಟೆಯಲ್ಲಿ ಮತದಾನದ ಪ್ರಮಾಣವನ್ನು ಜಾಸ್ತಿ ಮಾಡಲಿಕ್ಕೆ ಈ ಹಣ ಬಂದಿದೆಯಂತೆ. ಆದರೆ ಎನ್ ಡಿ ಎ ಸರ್ಕಾರ, ಬಿ ಜೆ ಪಿ ಅಧಿಕೃತವಾದ ಪ್ರಕಟಣೆ ಮಾಡಿದೆ. ಏನು, ಈ ನೂರ ಎಂಬತ್ತೆರಡು ಕೋಟಿ ನಮಗೆ ಅಧಿಕೃತವಾಗಿ ಎಲ್ಲೂ ಬಂದಿಲ್ಲ, ನಾವು ಒಂದು ರೂಪಾಯಿಯನ್ನು ಪಡೆದ ಪಡೆದಿಲ್ಲ, ಬಳಸಿಲ್ಲ. ಆದರೆ ಈ ನೂರ ಎಂಬತ್ತೆರಡು ಕೋಟಿ ಎಲ್ಲಿ ಹೋಯಿತು? ನೇರವಾಗಿ ಕಾಂಗ್ರೆಸ್ಸನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದೆ. ಇಂಡಿ ಕೂಟ ಈ ಹಣವನ್ನು ಬಳಸಿಕೊಂಡಿದೆ. ಅದರ ಜೊತೆಗೆ ಅಂತಾರಾಷ್ಟ್ರೀಯ ಕೆಲವು ಏಜೆನ್ಸಿಗಳು ಹೊರಹಾಕಿದ ಸತ್ಯ ಏನು ಅಂತಂದರೆ, ಈ ನೂರ ಎಂಬತ್ತೆರಡು ಕೋಟಿ ಹಿಂದೆ ಸೋರೋಸನ ಪ್ರಕರಣವನ್ನು ಗಮನಿಸಿದ್ದೀರಿ, ಸೋರೋಸ್ ಮತ್ತು ಸೋನಿಯಾ ಗಾಂಧಿ ಅವರು ಜಾಯಿಂಟ್ ವೆಂಚರ್ ಮಾಡಿದ್ದನ್ನು ಗಮನಿಸಿದ್ದೀರಿ. ಸೋರೋಸ್, ಜಾರ್ಜ್ ಸೋರೋಸ್ ಇದೇ ಮೋದಿಯವರನ್ನ ಭಾರತದ ಅಧಿಕಾರದಿಂದ ಕಂಪ್ಲೀಟ್ ಆಗಿ ವಂಚನೆಗೊಳಗ ಮಾಡಬೇಕು, ಅವರನ್ನು ಕಂಪ್ಲೀಟ್ ಆಗಿ ಅಧಿಕಾರದಿಂದ ಇಳಿಸಬೇಕು ಅನ್ನುವ ಕಾರಣಕ್ಕಾಗಿ ಎಷ್ಟು ಮಿಲಿಯನ್ ಡಾಲರನ್ನು ಕಾಂಗ್ರೆಸ್ಗೆ ಕೊಟ್ಟು ಅವರು ಕೆಲಸ ಮಾಡಿದ್ದಾರೆ ಅನ್ನೋದು ಇವತ್ತು ಗುಟ್ಟಾಗುವುದಿಲ್ಲ, ಅದೆಲ್ಲವೂ ಪಬ್ಲಿಕ್ ಆಗಿದೆ. ಈಗ ಬೈಡನ್ ಸರ್ಕಾರ ಮತ್ತು ಅಲ್ಲಿ ಇದ್ದಂಥ ಇಡೀ ಟೀಮು ಅವರು ಕೈಯಲ್ಲಿ ನಮಸ್ಕಾರ, ಬಗಲಲ್ಲಿ ದೊಣ್ಣೆ, ಆ ಥರ ಕೆಲಸ ಮಾಡ್ತಾ ಇದ್ರು ಅನ್ನೋದನ್ನು ಇವತ್ತು ಎಲಾನ್ ಮಸ್ಕ್ ಹಾಕಿ ಹೊರಡಿಸಿದಂಥ ಈ ಸ್ಟೇಟ್ಮೆಂಟು ನಮಗೆ ಸಾಕ್ಷ್ಯವನ್ನು ಒದಗಿಸ್ತದೆ. ಅಂದರೆ ಮೋದಿಯ ವಿರುದ್ಧವಾಗಿ ಜಾರ್ಜ್ ಸೊರೋಸ್, ಬೈಡನ್ ಸರ್ಕಾರ ಎರಡು ಜಂಟಿಯಾಗಿ ಹೇಗೆ ಕೆಲಸ ಮಾಡಿತ್ತು. ಇಲ್ಲದೇ ಇದ್ರೆ ಈ ನೂರ ಎಂಬತ್ತೆರಡು ಕೋಟಿ ಎಲ್ಲಿಗೆ ಹೋಯ್ತು? ಇದೇ ಕಾಂಗ್ರೆಸ್ಸು, ಇದೇ ಇಂಡಿ ಕೂಟ ಈ ನೂರ ಎಂಬತ್ತೆರಡು ಕೋಟಿಯನ್ನು ಪಡೆದಿದೆ ಅನ್ನೋದಕ್ಕೆ ಸಮಾಜವಾದಿ ಪಕ್ಷ ಇದಕ್ಕೆ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದೆ. ಅಂದರೆ ಕಾಂಗ್ರೆಸ್ಸೇ ನೇರವಾಗಿ ವಿದೇಶಿ ಫಂಡನ್ನು ಪಡ್ಕೊಂಡು ಮೋದಿಯವರನ್ನು ಅಧಿಕಾರದಿಂದ ಇಳಿಸಬೇಕು ಅನ್ನುವಂಥ ದೇಶದ್ರೋಹಿ ಕೆಲಸಕ್ಕೂ ಕೈ ಹಾಕಿತ್ತು ಅನ್ನೋದರ ಬಗ್ಗೆ ಈ ಎಲಾನ್ ಮಸ್ಕ್ ಅವರ ಇವತ್ತಿನ ಸ್ಟೇಟ್ಮೆಂಟ್ ಇದೆಯಲ್ಲ, ಬೈಡನ್ ಸರ್ಕಾರ ಎಲ್ಲೆಲ್ಲೆಲ್ಲ ಏಡು ಕೊಟ್ಟಿತ್ತು ಅದನ್ನೆಲ್ಲ ನಿಷೇಧಿಸಿದ್ದಾರೆ ಅವರು. ಭಾರತಕ್ಕೂ ಬಂದಿದೆ ಎಲೆಕ್ಷನ್ನಿನ ಸಂದರ್ಭದಲ್ಲಿ ಅನ್ನೋದನ್ನು ಹೊರಹಾಕಿದ್ದಾರೆ. ಅಂದರೆ ದೇಶದ ಒಳಗಡೆನೇ ಕೂತ್ಕೊಂಡು ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು ಭಾರತದ ಜನತಂತ್ರ ವ್ಯವಸ್ಥೆಯನ್ನು, ಪ್ರಜಾಪ್ರಭುತ್ವವನ್ನು ಮತ್ತು ಭಾರತದ ಸ್ವಾಭಿಮಾನವನ್ನು ಯಾವ ರೀತಿ ಧರಾಶಾಯಿಯಾಗಿಸುವ, ಅದನ್ನು ಸಂಪೂರ್ಣವಾಗಿ ಕೊಂದು ಕಳೆಯುವ ಒಂದು ಭ್ರಷ್ಟ ಕೆಲಸವನ್ನ, ದೇಶದ್ರೋಹಿ ಕೆಲಸವನ್ನ ಕಾಂಗ್ರೆಸ್ ಯಾವ ರೀತಿ ಮಾಡ್ತಾ ಇದೆ ಅನ್ನೋದಕ್ಕೆ ನಮಗೆ ನಿರಂತರವಾಗಿ ಉದಾಹರಣೆ ಸಿಗ್ತಾ ಇದೆ. ಇದು ಒಂದು ಮಹಾನ್ ಒಂದು ಪ ಘಟನೆ ಇದು. ಎಕ್ಸ್ನಲ್ಲಿ ಈ ನಿಷೇಧಿತ ಡ್ರೋಣನ್ನು ಬಳಸಿ, ಅದರಲ್ಲೂ ಎಂಥ ಸುಳ್ಳು ಅಂತಂದರೆ, ನಮ್ಮಲ್ಲಿ ಯಾವುದೇ ಡ್ರೋನಿನ ಬಿಡಿಭಾಗವನ್ನು ಉತ್ಪಾದಿಸುವ ಯಾವ ವ್ಯವಸ್ಥೆಯೂ ಇಲ್ಲ, ಬೇರೆ ದೇಶದಿಂದ ತರ್ತಾರೆ, ಇಲ್ಲಿ ಅಸೆಂಬಲ್ ಮಾಡ್ತಾರೆ ಅಂತ. ಅದಕ್ಕೆ ತಕ್ಕ ಉತ್ತರವನ್ನು ಎಕ್ಸ್ನಲ್ಲೇ ಸ್ಮಿತ್ ಶಾ, ಭಾರತ ಡ್ರೋನ್ ಒಕ್ಕೂಟದ ಡಿ ಎಫ್ ಐ ಅದರ ಅಧ್ಯಕ್ಷರು, ಅವರು ಹೇಳಿದ್ದಾರೆ, ರಾಹುಲ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ನಾನೂರಕ್ಕೂ ಅಧಿಕ ಡ್ರೋನ್ ಉತ್ಪಾದನಾ ಕಂಪನಿಗಳಿವೆ, ಅದರಲ್ಲೂ ನಲವತ್ತರಿಂದ ಐವತ್ತು ಕಂಪನಿಗಳು ಡ್ರೋನ್ ಬಿಡಿ ಭಾಗಗಳನ್ನು ಸಮರ್ಥವಾಗಿ ಇಲ್ಲಿ ಉತ್ಪಾದಿಸ್ತಾ ಇದೆ. ಅದನ್ನು ಸದ್ಯದಲ್ಲೇ ನಾವು ಆ ಇದು ಏನು ರಫ್ತು ಮಾಡ್ತಾ ಇದ್ದೇವೆ ಬೇರೆ ದೇಶಗಳಿಗೆ. ಅಷ್ಟು ಉತ್ಕೃಷ್ಟ ಮಟ್ಟದ ಡ್ರೋನಿನ ಕಂಪೋನೆಂಟ್ಸನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೇವೆ ಅಂತ ತಪರಾಕಿ ಹೊಡೆದಂಗೆ ಕೊಟ್ಟಿದ್ದಾರೆ. ಯಾವ ರೀತಿಯ ಮನುಷ್ಯನ್ರಿ ಇವರು? ಯಾವ ರೀತಿಯ ಪ್ರತಿಪಕ್ಷದ ನಾಯಕರ್ರಿ? ಯಾವ ರೀತಿಯ ಮೆಚೂರ್ಡ್ ಅಂತ ಅವದೇ ಸ ಕಾಂಗ್ರೆಸ್ನವರು ಕರೀತಾ ಇರುವಂಥ ನಾಯಕ ಶಿಖಾಮಣಿನೇ ಈ ರಾಹುಲ್ ಗಾಂಧಿ? ನಮ್ಮ ದೇಶದ ಒಂದು ಉತ್ಪಾದನಾ ವ್ಯವಸ್ಥೆಯ ಬಗ್ಗೆ ಅಂಕಿಅಂಶ ಇಲ್ಲ. ನಮ್ಮ ದೇಶದಲ್ಲಿ ಏನೇನು ಉತ್ಪಾದನೆ ಆಗ್ತಾ ಇದೆ, ಏನೇನು ರಫ್ತಾಗ್ತಾ ಇದೆ. ಭಾರತ ಸರ್ಕಾರ ಇವತ್ತು ಕಳೆದ ಹತ್ತು ವರ್ಷಗಳಲ್ಲಿ ಯಾವುದೇ ನಮ್ಮ ಡಿಫೆನ್ಸಿಗೆ ಸಂಬಂಧಪಟ್ಟಂತ ಯಾವುದೇ ವಸ್ತುಗಳನ್ನು ಯಾವ ದೇಶದಿಂದಲೂ ಆಮದು ಮಾಡಿಕೊಳ್ತಾ ಇಲ್ಲ, ಬದಲಾಗಿ ರಫ್ತು ಮಾಡ್ತಾ ಇದೆ. ಅದಕ್ಕಾಗಿ ಇನ್ಫೋಸಿಸ್ನ ಮಾಜಿ ಹಣಕಾಸು ಅಧಿಕಾರಿ ಮೋಹನ್ದಾಸ್ ಪೈಗಳು ಹೇಳ್ತಾ ಇದ್ದಾರೆ, ಇಡೀ ಪ್ರಪಂಚದಲ್ಲಿ ಐದನೇ ಆರ್ಥಿಕ ವ್ಯವಸ್ಥೆ, ಐದನೇ ಅತಿದೊಡ್ಡ ಕೈಗಾರಿಕಾ ಉತ್ಪಾದನಾ ಒಂದು ರಾಷ್ಟ್ರವಾಗಿ ಇವತ್ತೇನು ಭಾರತ ಹುರಿಗಟ್ಟಿ ನಿಂತಿದೆ, ಸ್ವಾಭಿಮಾನದಿಂದ ತಲೆ ಎತ್ತಿ ನಿಂತಿದೆ. ಅಂಥ ಸಂದರ್ಭದಲ್ಲಿ ಇಂಥ ಮಾನಗೇಡಿತನವನ್ನ, ಭಾರತದ ಆತ್ಮಶಕ್ತಿಯನ್ನ ಕುಗ್ಗಿಸುವ ಹೇಳಿಕೆಯನ್ನ ಕೊಡಬೇಡಿ ಅಂತ ಅವರು ಕಿಡಿಕಾರಿದ್ದಾರೆ. ಅಂದರೆ ಅಪ್ರಬುದ್ಧತನಕ್ಕೂ ದಡ್ಡತನಕ್ಕೂ ದ್ವೇಷ ಸಾಧನೆಗೂ ಒಂದು ಮಿತಿ ಬೇಡುವ. ಟೆಲಿಪ್ರಾಂಪ್ಟರ್ ಅಂತಿರಲ್ಲ, ಇಡೀ ದೇಶ ಇಂಥ ಬೃಹತ್ ದೇಶದ ಒಂದು ಸಾಧನೆಯನ್ನ, ಸಾರ್ಥಕತೆಯನ್ನ, ಅದರ ಭೌಗೋಳಿಕ ವಿಸ್ತಾರವನ್ನ, ಅಥವಾ ನಾವು ಏನು ಮಾಡಿದ್ದೇವೆ ಅನ್ನುವಂಥ ಅಂಕಿ ಸಂಖ್ಯೆಗಳನ್ನ ಒಬ್ಬ ಪ್ರಧಾನಿ ಟೆಲಿಪ್ರಾಂಪ್ಟರ್ ಇಟ್ಕೊಂಡು ಮಾತಾಡ್ತಾರೆ ಅಂತ ಆದರೆ ಅದು ಇಡೀದಾಗಿ ಅವರು ಸಮರ್ಥವಾಗಿ ಅದನ್ನು ಮಾತಾಡ್ತಾರೆ. ಇಡೀ ಪ್ರಪಂಚದಲ್ಲೇ ಮೋದಿಯವರ ಮಾತಿಗೆ ಇವತ್ತು ಒಂದು ಮಾನ್ಯತೆ ಇದೆ. ಇವರ ಹಾಗೆ ಸುಳ್ಳು ಸುಳ್ಳು ಹೇಳಬೇಕೇನು? ಟೆಲಿಪ್ರಾಂಪ್ಟರ್ ಬಳಸೋದು ಒಂದು ದೌರ್ಬಲ್ಯವೇನು? ಮಾಧ್ಯಮಗಳು ಬಳಸುವುದಿಲ್ವೇ ಇವತ್ತು? ಯಾರು ಬಳಸ್ತಾ ಇಲ್ಲ?
ಇವರಿಗೆ ಟೆಲಿಪ್ರಾಂಪ್ಟರ್ ಅಲ್ಲ, ಅದರ ಅಪ್ಪನನ್ನು ಕೊಟ್ಟರು ಕೂಡ ಇವರಿಗೆ ಹತ್ತು ನಿಮಿಷ ಭಾರತದ ಪರವಾಗಿ ಅಥವಾ ಭಾರತದ ನಿಜವಾದ ಸ್ಥಿತಿಯನ್ನ ಅಂಕಿಅಂಶಗಳ ಸಮೇತ, ಭೌಗೋಳಿಕತೆಯ ಸಮೇತ ಹೇಳುವಂಥ ಸಾಧ್ಯತೆ ರಾಹುಲ್ ಗಾಂಧಿಗಿಲ್ಲ. ಅವರದೇ ಸರ್ಕಾರ ಆಡಳಿತದಲ್ಲಿದ್ದಂಥ ರಾಜ್ಯವನ್ನು ಕೂಡ ಪ್ರಿಯಾಂಕಾ ವಾದ್ರಾ ಸಂಸತ್ತಿನಲ್ಲೇ ಅವರದೇ ಸರ್ಕಾರಕ್ಕೆ ತಿರುಗೇಟು ಹೊಡಿತಾರೆ, ಅವರದೇ ಸರ್ಕಾರವನ್ನು ವಿರೋಧಿಸ್ತಾರೆ. ಕಾರಣ ಏನು ಅಂತಂದ್ರೆ ಅಲ್ಲಿ ಅವರ ಸರ್ಕಾರ ಇದೆ ಅನ್ನುವಂಥ ಪರಿವೆಯೇ ಇಲ್ಲ. ಇಂಥ ಒಂದು ದೌರ್ಭಾಗ್ಯದ, ಇಂಥ ಒಂದು ಬೌದ್ಧಿಕ ಶೂನ್ಯತೆಯ ಒಂದು ಪ್ರತಿಪಕ್ಷವನ್ನು ನಾವು ನೋಡ್ತಾ ಇದ್ದೇವೆ, ನಾಯಕರನ್ನ ನೋಡ್ತಾ ಇದ್ದೇವೆ. ನೀವು ದೇಶದ ಸ್ವಾಭಿಮಾನವನ್ನು ಎಷ್ಟರ ಮಟ್ಟಿಗೆ ಕೆಡಕಬಲ್ರಿ? ಒಂದೇ ಒಂದು ನೀವು ಮಾಡಿದಂಥ ದರಿದ್ರ ಕೆಲಸವನ್ನ, ದೇಶದ್ರೋಹದ ಕೆಲಸವನ್ನ, ಯಾವ್ಯಾವುದೋ ವಿದೇಶಿ ಫಂಡನ್ನು ತಂದು ಮೋದಿಯವರನ್ನ ಅಧಿಕಾರದಿಂದ ಇಳಿಸಬೇಕು ಅನ್ನುವಂಥ ಕೆಲಸ ಮಾಡಿದ್ದನ್ನ ಮೋದಿಯವರ ಅಥವಾ ಎನ್ ಡಿ ಎ ಸರ್ಕಾರದ ಒಬ್ಬ ವ್ಯಕ್ತಿಯಿಂದ ಆಗಿದೆ ಅಂತ ತೋರಿಸ್ಬಿಡಿ ನೋಡೋಣ. ಆ ತಾಕತ್ತಿದೆಯಾ ನಿಮಗೆ? ಪ್ರತಿ ಹಂತದಲ್ಲಿ ದೇಶವನ್ನ ಬರ್ಬಾದ್ ಮಾಡಿದ್ರಲ್ರಿ ಈ ಎಪ್ಪತ್ತೈದು ವರ್ಷದಲ್ಲಿ. ಸ್ವಾಭಿಮಾನವನ್ನ ಕ ಕುಂದಿಸಿದ್ರಿ, ಆತ್ಮಾಭಿಮಾನವನ್ನ ಕುಂದಿಸಿದ್ರಿ, ಭಾರತದ ಇಡೀ ಸಾಂಸ್ಕೃತಿಕ ನೆಲೆಯನ್ನ ಧ್ವಂಸ ಮಾಡಿದ್ರಿ, ಹಿಂದುತ್ವವನ್ನ, ಸನಾತನತೆಯನ್ನ ನಿರಂತರವಾಗಿ ಅದರ ಮೇಲೆ ದಾಳಿ ಮಾಡ್ತಾ ಬಂದ್ರಿ. ಇಡೀ ಪ್ರಪಂಚದ ಎದುರು ಭಾರತ ಇವತ್ತು ಒಂದು ಸ್ವಾಭಿಮಾನದಿಂದ ಅಭಿವೃದ್ಧಿಶೀಲ ರಾಷ್ಟ್ರ ಅನ್ನುವ ಮಟ್ಟಕ್ಕೆ ನಲವತ್ತೇಳರಲ್ಲಿ ನಾವು ನಮ್ಮ ನಿಜವಾದಂಥ ಸಾಮರ್ಥ್ಯವನ್ನು ತೋರಿಸ್ತೇವೆ ಅನ್ನುವಂಥ ಒಂದು ಟಾರ್ಗೆಟ್ ಓರಿಯೆಂಟೆಡ್ ಸರ್ಕಾರ ಇವತ್ತು ಆಳ್ತಾ ಇದೆ. ಅದರ ಆತ್ಮವಿಶ್ವಾಸವನ್ನ ಬರ್ಬಾದ್ ಮಾಡಲಿಕ್ಕೆ ಇಂಥ ಸುಳ್ಳಿನ ಕಂತೆಯನ್ನ, ನಿಷೇಧಿತ ಒಂದು ಡ್ರೋನನ್ನ, ಅದರಲ್ಲೂ ಚೈನಾ ನಮ್ಮ ಬದ್ಧ ಶತ್ರು ರಾಷ್ಟ್ರ. ನಿಮ್ಮ ಸ್ಯಾಮ್ ಅಂಕಲ್ ಹೇಳ್ತಾರೆ ನಮ್ದು ಅದು ಮಿತ್ರ ರಾಷ್ಟ್ರ, ಯಾಕೆ ಶತ್ರು ರಾಷ್ಟ್ರ ಅಂತ ಕರಿಬೇಕು ಅಂದ್ರೆ ಕಾಂಗ್ರೆಸ್ಸಿನ ದರಿದ್ರ ಬುದ್ಧಿ, ದೇಶದ್ರೋಹದ ಬುದ್ಧಿ ಎಲ್ಲ ಕಡೆಯಿಂದಲೂ ಪ್ರದರ್ಶನ ಆಗ್ತಾ ಇದೆ. ರಾಹುಲ್ ಗಾಂಧಿ ಎಂಥ ಒಂದು ದುರದೃಷ್ಟಕರ ಸ್ಥಿತಿಯಲ್ಲಿ ನಿಂತಿದ್ದಾರೆ ಅಂತಂದ್ರೆ, ಅವರು ಯಾವ ಮಾತಾಡಿದ್ರೂ ಅದು ವಿವಾದ ಆಗ್ತಾ ಇದೆ, ಅವರು ಯಾವ ಮಾತಾಡಿದ್ರೂ ಅದು ದೇಶದ್ರೋಹದ ಮಾತಾಗ್ತಾ ಇದೆ, ಯಾವುದೇ ಮಾತಾಡಿದ್ರೂ ಕಾಂಗ್ರೆಸ್ಸಿನ ಒಳಹೂಟ, ಒಳತಂತ್ರ, ಷಡ್ಯಂತ್ರ ಅವರ ಬಾಯಿಂದಲೇ ಹೊರಗೆ ಬರ್ತಾ ಇದೆ. ಇದಕ್ಕಿಂತ ಇನ್ನೊಂದು ದೇಶದ್ರೋಹದ ಕೆಲಸ ಇರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ನಾನೂರಕ್ಕೂ ಹೆಚ್ಚು ಉತ್ಪಾದನಾ ಸಂಸ್ಥೆ ಇದೆ ಡ್ರೋನಿಗೆ ಸಂಬಂಧಪಟ್ಟು. ನಲವತ್ತರಿಂದ ಐವತ್ತು ಸಂಸ್ಥೆಗಳು ನೇರವಾಗಿ ಡ್ರೋನಿನ ಕಂಪೋನೆಂಟ್ಸನ್ನು ಉತ್ಪಾದಿಸ್ತಾ ಇದೆ. ನಮ್ಮ ಉತ್ಪಾದನೆಯ ಶ್ರೇಷ್ಠತೆ ಯಾವ ಮಟ್ಟದಲ್ಲಿದೆ ಅಂತಂದರೆ ಬೇರೆ ದೇಶಗಳಿಂದ ಅದಕ್ಕೆ ಡಿಮಾಂಡ್ ಬರ್ತಾ ಇದೆ.
ನಾವಿವತ್ತು ಆತ್ಮನಿರ್ಭರ್ ಭಾರತ, ಮೇಕ್ ಇನ್ ಇಂಡಿಯಾದಲ್ಲಿ ಪ್ರಪಂಚದವನ್ನೇ ವಿಸ್ಮಯಗೊಳಿಸ್ತಾ ಇದ್ದೇವೆ, ನಿಬ್ಬೆರಗುಗೊಳಿಸ್ತಾ ಇದ್ದೇವೆ. ಬಡತನ ಹೆಚ್ಚಿದೆ, ನಿರುದ್ಯೋಗ ಹೆಚ್ಚಿದೆ. ಎನ್ ಡಿ ಎ ಸರ್ಕಾರ ಏನು ಕಡ್ದಕ್ಕೆ ಹಾಕಿದೆ ಅಂತ ಕೇಳಿದ ಮಾತಿಗೆ ಟ್ರಂಪ್ ಅವರೇ ಎದುರುಗಡೆ ಮೋದಿಯವರನ್ನು ಕೂರಿಸ್ಕೊಂಡು ಇಡೀ ವಿಶ್ವದಲ್ಲೇ ಇವತ್ತು ಬಡತನದ ಆ ಒಂದು ರೇಖೆಯನ್ನ ನಿರ್ಣಾಯಕವಾಗಿ ಬಡವರನ್ನ ಮೇಲೆತ್ತುವ ಮೂಲಕ ಆ ಬಡತನದ ರೇಖೆಯನ್ನ ಕೆಳಗಿಳಿಸಿ ಒಂದು ವಿಶ್ವ ಸಾಧನೆಯನ್ನ ಮಾಡಿದ್ದಿದ್ರೆ ಅದು ಮೋದಿ ಅನ್ನುವಂಥ ಮಾತನ್ನ ಟ್ರಂಪ್ ಹೇಳಿದರು. ಇವರಿಗೆ ಹಿತ್ತಲಗಿಡ ಮದ್ದಲ್ಲ, ಇವರ ಕಾಮಾಲೆ ಕಣ್ಣಿಗೆ ಏನನ್ನೂ ನೋಡುವ ಸಾಧ್ಯತೆ ಇಲ್ಲ. ದಿನಕ್ಕೆ ಎಂಟು ಹತ್ತು ಲಕ್ಷ ಜನ ಸೇರುವಂಥ ಕುಂಭಮೇಳವನ್ನ ಎಷ್ಟು ಶುದ್ಧವಾಗಿ ಮಾಡಿದ್ರು ಅನ್ನೋದಕ್ಕೆ ಪ್ರಯಾಗರಾಜ್ ಸಾಕ್ಷಿಯಾದರೆ, ಇದೇ ಟಿ ನರಸೀಪುರದಲ್ಲಿ ಎರಡೂವರೆ ಲಕ್ಷ ಜನ ಸೇರಲಿಲ್ಲ. ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಎಷ್ಟು ಅಧ್ವಾನ, ಎಷ್ಟು ಗಲೀಜು, ಎಷ್ಟು ಗಬ್ಬೆದ್ದು ನಾರುವ ರೀತಿಯಲ್ಲಿ ಅದನ್ನು ವ್ಯವಸ್ಥೆ ಮಾಡಿತ್ತು ಅನ್ನೋದು ಟ್ರೋಲ್ ಆಗ್ತಾ ಇದೆ. ಇವತ್ತು ಸಂಬಳ ಕೊಡ್ಲಿಕ್ಕಿಲ್ಲ, ವಿಶ್ವವಿದ್ಯಾನಿಲಯಗಳನ್ನು ಬರ್ಖಾಸ್ತು ಮಾಡ್ಲಿಕ್ಕೆ ಹೊರಟಿದೆ. ಕರಾವಳಿಯ ರಕ್ಷಣಾ ಪಡೆಗೆ ಡೀಸೆಲ್ ಕೊಡ್ಲಿಕ್ಕೆ ದುಡ್ಡಿಲ್ಲ. ಪ್ರತಿ ಒಂದರಲ್ಲಿ ಕಡಿತ ಮಾಡ್ತಾ ಇದ್ದೀರಿ. ನಿಮ್ಮದೇ ಬಿಟ್ಟಿ ಭಾಗ್ಯಕ್ಕೆ ಯಾವುದೇ ಹಣ ಕೊಡಲಿಲ್ಲ ಮೂರು ತಿಂಗಳಿಂದ. ಏನು ಅಭಿವೃದ್ಧಿ ಬಗ್ಗೆ ಮಾತಾಡ್ತೀರಿ? ಏನು ತಂತ್ರಜ್ಞಾನದ ಬಗ್ಗೆ ಮಾತಾಡ್ತೀರಿ? ನಮ್ಮಲ್ಲಿ ಬರೇ ಬಾಯಿ ಮಾತು. ಪ್ರತಿಸ್ಪರ್ಧಿ ರಾಷ್ಟ್ರಗಳು ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಗಟ್ಟಿಯಾಗಿ ಬೆಳೀತಾ ಇವೆ. ನಮ್ಮ ಸೈನ್ಯಕ್ಕೆ ತಂತ್ರಜ್ಞಾನವನ್ನು ಹೇಗೆ ದಾರಿ ಎರೆದಿದ್ದಾರೆ ಮೋದಿ ಹತ್ತು ವರ್ಷದಲ್ಲಿ ಅಂತ ಹೋಗಿ ಕಣ್ಣಾರೆ ನೋಡಿ. ಅದೇ ನಿಮ್ಮ ಇಡೀ ಐವತ್ತಾರು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಸೈನ್ಯವನ್ನು ಯಾವ ರೀತಿ ಇಟ್ಟಿತ್ತು ಮತ್ತು ಅವರ ಆತ್ಮಶಕ್ತಿಯನ್ನು ಹೇಗೆ ಕುಂದಿಸಿತ್ತು ಅನ್ನೋದನ್ನು ಆತ್ಮಾವಲೋಕನ ಮಾಡಿಕೊಳ್ಳಿ. ನಿಮ್ಮ ಇಡೀ ದೇಶದ್ರೋಹಿತನ, ನಿಮ್ಮ ಇಡೀಯದಾದಂಥ ಬೌದ್ಧಿಕ ದಿವಾಳಿತನ, ನಿಮ್ಮ ಇಡೀಯದಾದಂಥ ವಿದೇಶಿ ಶಕ್ತಿಗಳೊಟ್ಟಿಗೆ ಕೈ ಜೋಡಿಸಿ ಭಾರತವನ್ನು ಸಂಪೂರ್ಣವಾಗಿ ಮಾರುವ ಆಲೋಚನೆ ಸಂವಿಧಾನ ಕೈಯಲ್ಲಿ ಹಿಡ್ಕೊಂಡ್ರೂ ಕೂಡ ನಿಮ್ಮ ಆತ್ಮದಿಂದ ಈ ನೆಲದ, ಈ ಕಾಯಕ ಭೂಮಿಯ ಒಂದು ಶಕ್ತಿ ಸಂಚಯ ಮತ್ತು ಶಕ್ತಿಯ ಒಂದು ಪರಿಣಾಮ ಯಾವ ರೀತಿ ಅದು ತೋರಿಸ್ತಾ ಇದೆ ಅಂತಂದರೆ, ಜನರೆದುರು ಬೆತ್ತಲಾಗ್ತಾ ಇದ್ದೀರಿ ನೀವು, ತಂತಾನೇ ಬೆತ್ತಲಾಗ್ತಾ ಇದ್ದೀರಿ. ಮೋದಿಯ ಎನ್ ಡಿ ಎ ಸರ್ಕಾರ ಏನು ಭಾರತಕ್ಕೆ ಬದ್ಧವಾಗಿದೆ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಭಾರತಕ್ಕೆ ಹೇಗೆ ವಿರೋಧವಾಗಿದೆ ಮತ್ತು ಭಾರತವನ್ನು ಹೇಗೆ ದ್ರೋಹಿಯಾಗಿ ದೋಚಲಿಕ್ಕೆ ಹೊರಟಿದೆ ಈ ಗ್ಯಾಂಗು ಅನ್ನೋದನ್ನು ನಿಮ್ಮ ಮಾತುಗಳೇ, ನಿಮ್ಮಿಂದಲೇ ಅದು ಹೊರಗೆ ಬರ್ತಾ ಇದೆ. ಅದು ಈ ದೇಶದ ಶಕ್ತಿ, ಅದು ಈ ನೆಲದ ಶಕ್ತಿ, ಅದು ಈ ಸನಾತನ ಧರ್ಮದ ಶಕ್ತಿ. ಭಾರತಕ್ಕೆ ತನ್ನನ್ನು ತಾನು ಬೆಳಗಿಸ್ಕೊಳ್ಳಿಕ್ಕೂ ಗೊತ್ತುಂಟು, ಬೇರೆಯವರಿಗೆ ಆ ಬೆಳಕನ್ನು ಹಂಚಲಿಕ್ಕೂ ಗೊತ್ತಿದೆ, ಮತ್ತೆ ತಾನು ಅದೇ ಬೆಳಕಿನಲ್ಲಿ ತನ್ನನ್ನು ಮುಗಿಸಲು ಬರುವಂಥ ಶತ್ರುಗಳನ್ನು ದಹಿಸ್ಲಿಕ್ಕೂ ಗೊತ್ತಿದೆ. ಬೆಳಕು ಬೆಂಕಿ ಆಗತ್ತೆ, ಬೆಂಕಿ ಬೆಳಕಾಗತ್ತೆ. ಈ ದೇಶದ ಬಹಳ ದೊಡ್ಡ ವಿಸ್ಮಯ ಅದು. ಈ ನೆಲದ ಗುಣ ಅದು. ಈ ನೆಲವೇ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾ ಇದೆ. ಎನ್ ಡಿ ಎ ಸರ್ಕಾರ ಅಲ್ಲ, ಮೋದಿ ಅವರಲ್ಲ. ಈ ನೆಲ ಸಂಸ್ಕೃತಿಯೇ ನಿಮ್ಮ ದ್ರೋಹದ ಇಡೀ ಪರಂಪರೆಗೆ ತಕ್ಕ ಶಿಕ್ಷೆಯನ್ನು ಕೊಡ್ತಾ ಇದೆ. ನಿಮ್ಮ ನಾಲಿಗೆಯಲ್ಲೇ ನಿಮ್ಮ ದ್ರೋಹ ಚಿಂತನೆಯನ್ನ ಅದು ನುಡಿಸ್ತಾ ಇದೆ, ನೆನಪಿಡಿ. ಅದಲ್ಲದೆ ಇದ್ದರೆ ಇಂಥ ಒಂದು ನಿಷೇಧಿತ ಡ್ರೋನನ್ನು ಇಟ್ಟುಕೊಂಡು ನಮ್ಮ ದೇಶದಲ್ಲಿರುವ ತಂತ್ರಜ್ಞಾನದ ಅರಿವಿಲ್ಲದೇ ಇಂಥ ಒಂದು ಪಡಪೋಷಿ ಮಾತನ್ನ, ಇಂಥ ಒಂದು ದರಿದ್ರ ಒಂದು ಮಾತನ್ನ ನೀವು ವಿಡಿಯೋದ ಮೂಲಕ ಸಾಕ್ಷೀಕರಿಸುವ ಮೂಲಕ ಈ ದೇಶದ ಪರವಾಗಿದ್ದೀರೋ ವಿರೋಧವಾಗಿದ್ದೀರೋ, ಚೈನಾವನ್ನು ಬಗಲಲ್ಲಿಟ್ಟುಕೊಂಡು, ಪಾಕಿಸ್ತಾನವನ್ನು ಅಪ್ಪಿಕೊಂಡು, ಬಾಂಗ್ಲಾವನ್ನು ನೆಚ್ಚಿಕೊಂಡು ನೀವು ಏನೇನೆಲ್ಲ ಈ ದೇಶಕ್ಕೆ ಮಾಡಬಹುದು ಅನ್ನುವಂಥ ಒಂದು ಷಡ್ಯಂತ್ರದ ಪ್ರತಿಯೊಂದು ಇಂಚಿಂಚು ವಿವರಗಳು ನಿಮ್ಮಿಂದಲೇ ಬರ್ತಾ ಇದೆ. ಇದು ಅತ್ಯಂತ ಈ ದೇಶದ ಒಂದು ಸಾಮರ್ಥ್ಯ ಅಂತ ನಾನು ಭಾವಿಸ್ತೇನೆ. ಮತ್ತು ಜನರೆದುರು ನೀವು ಸಂಪೂರ್ಣವಾಗಿ ವಿಶ್ವಾಸ ಕಳ್ಕೊಳ್ತಾ ಇದ್ದೀರಿ, ಬೆತ್ತಲಾಗ್ತಾ ಇದ್ದೀರಿ. ನೀವು ಯಾರು ಅನ್ನೋದನ್ನು ನೀವೇ ಪ್ರತಿ ಕ್ಷಣ ತೋರಿಸ್ಕೊಡ್ತಾ ಇದ್ದೀರಿ. ಆ ಮೂಲಕ ಕಾಂಗ್ರೆಸ್ ಮುಕ್ತ ಭಾರತ ಅನ್ನುವ ಮಾತನ್ನು ಎನ್ ಡಿ ಎ ಸರ್ಕಾರ ಮಾಡಬೇಕಾಗಿಲ್ಲ, ಘೋಷಿಸಬೇಕಾಗಿಲ್ಲ, ಪ್ರಯತ್ನ ಪಡಬೇಕಾಗಿಲ್ಲ. ಅವರು ಅದರ ಅನುಸರಣೆಗಾಗಿ ಯಾವ ಹೆಜ್ಜೆಯನ್ನು ಇಡಬೇಕಾಗಿಲ್ಲ, ಜನರೇ ಅದನ್ನು ಮಾಡ್ತಾರೆ. ಯಾಕೆಂತಂದರೆ ಜನರಿಗೆ ಸಂಪೂರ್ಣವಾಗಿ ನೀವು ಯಾರು ಅಂತ ಗೊತ್ತಾಗಿದೆ. ನಮಸ್ತೆ.